ಏ ಹೇಳಿದಾಗ ಕೇಳಬಲ್ಲೆ ನೀ ಹೋಗ ಹಾದಿ ಒಂದ.
ಹೋಗತಿಯ ಅಲ್ಲಿ ಹೋಗುವ ಹಾದಿ ಒಂದ ಪದಬಾರ.
ಆದ್ರ ಸಖಿ ಒಳಗ ಏನ್ ಹೇಳ್ತಾನ್ರಿ?
ಹಾ ಹಾ
ಬಾಗನ ರಾಜ ಸದಾ ನಿನ್ನ ಪೂಜೆ, ಶ್ರೀಗಣ ರಾಜ ಸದಾ ನಿನ್ನ ಪೂಜೆ.
ಕ್ಯಾಲಿ ಒಳಗೆ ಹೇಳ್ತಾರ. ಹಾ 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 ಹೆಂಗ?
ಆದ್ರೂ ನಮಗ್ ಸಮಸ್ಯೆ ಬರ್ತೈತ್ರಿ. ಅಲ್ಲ, ಮೊದಲಿಗೆ ಬಂದ ಗಣಪತಿ ನೆನತಿ.
ಹಾ, ಗಣಪತಿ ಸ್ತೋತ್ರ ಮಾಡಬೇಕಾಗೈತಿ, ಮಾಡ್ತಾರ.
ಹೌದ್ರಲ್ಲ ರೀ?
ಹಾ ಹಾ
ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿ ಒಳಗ್ರಿ, ಗಣ ಚೌತಿ ಒಳಗ್ರಿ.
ಚೌತಿ ಒಳಗ. ಹಾ ಹಾ ಏನ್ ಮಾಡ್ತಾರು?
ಅವಾಗ ಏನ್ ಮಾಡ್ತಾರ್ರಿ? ಎಷ್ಟೋ ಮಂದಿ ಗಣಪತಿ ತರವತ್ನ್ಯಾಗ್ರಿ ಒಂದ ಕುಬುಸದ ಕಣ ಬೇಕ್ರಿ.
ಹಾ ಹಾ ಕುಬಸದ ಕಾಣಬೇಕು ಅವು ಇಲ್ಲಿಗ.
ಹೌದ್ರಲ್ಲ?
ಹಾ ಹಾ
ಇರ್ಲಿಲ್ಲ ಅಂದ್ರ ಈಗ ಜಂಪರ್ ಪೀಸಿನ್ಯಾಗ ತರ್ತಾರ್ರಿ.
ಹೌದು ಹೌದು.
ಹಾ ಹಾ ರೀ. ಕರೆ ಜಂಪರ್ ಪೀಸಿನ್ಯಾಗ ಯಾಕೆ ತರ್ತಾರ ನೀನು ಗಣಪತಿನ?
ಹಾ ಹಾ ಯಾಕಂದ್ರೆ ಗಂಡ ದೇವರ ಹೇಳಿ ಸ್ತೋತ್ರ ಮಾಡ್ತೀರಿ,
ಹೌದ್ರಲ್ಲ? ಹಾ, ಗಂಡ ದೇವರ ದೊಡ್ಡವ, ಗಂಡ ದೇವ ಗಂಡ ದೇವರ ಶ್ರೇಷ್ಠತ್ರಿ ಹೇಳ್ತಾರಲ್ಲ ರೀ.
ಹೇಳ್ತೀರಿ. ಆದ್ರೆ ನೀವು ಗಂಡ ದೇವರು ತರಬೇಕಾದ್ರೆ ಈ ಹೆಣ್ಣಿನ ಅರ್ಬ್ಯಾಗ ಯಾಕೆ ತರ್ತೀರಿ?
ಹಾ ರೀ, ಹೌದ್ರಲ್ಲ? ಮತ್ತೆ ಹೆಣ್ಣು ಮಕ್ಳು ಸೀರೆ ಒಳಗ ಜಂಪರ್ ಪೀಸಿನ್ಯಾಗ ಒಟ್ಟ ಬರಬಾರ್ದ್ರಿ.
ಹೌದು ಹೌದು ನೋಡುನು ಹೇಳ್ತಾರ ಅವರು ಬಂದಾರ ಹೇಳಕ್.
ಹಾ ಹಾ ರೀ. ಏ ಕಾಳ ಮುಸ್ಕ ಮಾಯ ಜಾಲ ಹೋಗಬ್ಯಾಡ ಹಿಂಬಾಲ, ಏ ಗುರುವಿನ ದಾನ ಮಾಡಿ ಕೂಡೋ ಏಕಾಕಾರ.
ಏಕಾಕಾರ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ ಸಂಸಾರ ಸುಖ ನೇನ್.
ಸುಖ ನಿನಗೆಲ್ಲ ಘೋರ ಆಗ ಹಾಗೆ ಆಗ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ ಸಂಸಾರ ಸುಖ.
ಸಂಸಾರ ಸುಖ ನಿನಗೆಲ್ಲ ಘೋರ ಹಾಗೆ ಆಗ ಹಾಗೆ ಆಗ
ಏ ಮಂದಿ ಹಂಗೆ ತೊಟ್ಟ ಕಾಳಿ ಭೇದ ಬಾಗುಣಾಳಿ,
ಹೌದಾ?
ಏ ಬಂದು ಬಳಗ ಯಾರೆಲ್ಲೋ ಹಿಂಬಾಲ ಬರಾವ್ರ.
ಹಿಂಬಲ ಬರವ್ರ
ಏ ರೂಪಿನೋಳು ರೂಪ ಕೂಡಿ ನೀರಿನೋಳು ನೀರ ಕೂಡಿ ಗಾಳಿ ಜೋಡಿ ಜೀವನ್ ಎಲ್ಲೋ ಯಾರ.
ಜೀವ ನಿನಗೆಲ್ಲೋ ಯಾರ್ಯಾರ
ಏ ಎರಡು ಕೂಡಿ ಹೋಗು ಜೋಡಿ ಬಾವದೋಳು ತಿಳದ ನೋಡಿ.
ಹೆಂಗ ನೋಡ್ಬೇಕ?
ಏ ಕಾಳ ಮುಸ್ಕಿನ್ಯಾಗ ಹಾಕ ಬ್ಯಾಡ ಊಸ.
ಹಾಕಬ್ಯಾಡ ಉಸರ
ಏ ಬಾಜಾರ್ ನಾಲ್ಕು ಪ್ಯಾಟಿ ಹೋದಿಂದ ಅಲ್ಲಿಗೆ ದಾಟಿ ಬೈಲಿಗೆ ಬೈಲೆತ್ತೋನೆ.
ಬೈಲಿಗೆ ಬೈಲೆತ್ತೋ ನಿರಾಕಾರ.
ಹಿಂಗೈತಿ.
ಅನುಭವದ ಭಾಗಿ ಅನುಭವ
ಅನುಭವದ ಭಾಗ್ಯ ಕೆಳಭಾಗಿ ಭಾಗ್ಯ
ಅಲ್ಲಂದ ಒಂದ ಹಾರ್ಯತ ಹೋಗಿಯ.
ಭಾಗೆ ಹಾಗೆ ಆಗ ಹಾಗೆ ಆಗ ಹಾಗೆ
ಗೂಗಾಡ ಮಾರುತಿ ಪಾದಕ್ಕೆ ಹೋಗಿ ಮಾರುತಿ
ಪಾದಕ್ಕೋಗಿ ಕೆಳ ಹೋಗಿ ಹೋಗಿ
ಮಾರುತಿ ಪಾದಕ್ಕೆ ಕೈ ಮುಗದ ನಿಂತಿವ ಶಿರಬಾಗಿಯ.
ಶಿರಬಾಗೆ ಆಗೆ ಆಗ ಹಾಗೆ ಆಗ ಹಾಗೆ
ಏ ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ. ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು. ಏ ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ. ಏ ನಾಗಪ್ಪನ ಅಕ್ಷರ ಹೊಸ ತರ.
ಹೊಸ ತರ
ಏ ಹೇಳಿದಾರ ಕೇಳವಲ್ಲೆ ಹೋಗ.
ಹೋಗತಿಯವಲ್ಲಿ ನೀ ಹೋಗು ಹರಿವಂದ ಪರಬಾರ ಹಾಗೆ ಆಗ ಹಾಗೆ ಆಗ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಆ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯ ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಮನೆ ಭಾಗ್ಯ.
ನಮ್ಮ ಮನೆಗೆ ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಸಗುಣ ನಿರ್ಗುಣ ನೀನೇ ಸೋಬಾಗಿ, ಜಲಮಗಳದೆ ಜಲದೊಳಗೆ ಹೋಗಿ. ಸಗುಣ ನಿರ್ಗುಣ ನೀನೇ ಸೋಬಾಗಿ, ಜಲಮಗಳದೆ ಜಲ.
ಜನ್ಮಗಳದ ಜಲದೊಳಗೋಗಿ ನಾಮ ಅಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ, ನಾಲಿಗೆ ನುಡಿ ಸಣ್ಣ ಬಾಯಿಗೆ.
ನಾಮ ಅಮೃತ ನಾಲಿಗೆ ನುಡಿ ಸಣ್ಣ ಬಾಯಿ. ನಾಮ ಅಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ. ಭಾಗ್ಯವಂತಿ
ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ದೇವಿ ಮಹಿಮಾ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೀರಿ ಬ ತಾಯಿ ಮಹಿಮಾ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದೀರಿ.
ಬಿದ್ದಿರ ಬರಿಗೆ, ತಿಳಿದು ತಿಳಿದು ಬಿದ್ದಿರ ಬರಿಗೆ, ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ, ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ, ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಆ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಆ
ಅಥಣಿ ತಾಲೂಕ ಬಾಳಿಗೇರಿಗೆ ಹೋಗಿ ಸಿದ್ದರಾಂಬೈರಿ ಶಿಷ್ಯಾಳಾಗಿ, ಅಥಣಿ ತಾಲೂಕ ಬಾಳಿಗೇರಿಗೆ ಹೋಗಿ ಸಿದ್ದರಾಂಬೈರಿ ಶಿಷ್ಯ ಕವಿಯಪ್ಪನ ಹೇಳಿದ ಯೋಗಿ ದೇವಿ ಪಾದ ಹಿಡಿಯಲೆ ಬಾಗಿ, ಕವಿಯಪ್ಪನ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲೆ ಬಾಗಿ.
ಶಿಷ್ಯಳಾಗಿ ಸಿದ್ದರಾಮಯ್ಯ ಶಿಷ್ಯಳಾಗಿ ಹೇಳಿದ ಯೋಗಿ ಕಾವಿ ಪಾದ ಹಿಡಿಯಲೆ ಬಾಗಿ, ಹೇಳಿದ ಯೋಗಿ
ಭಾಗ್ಯವಂತಿ
ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ. ಆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿಯ, ಭಾಗ್ಯವಂತಿ ಭಕ್ತರ ಮನೆಗೆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾ ಆ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಹಾಗೆ.